Hello hi, welcome to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಪ್ರೆಸ್ ಮಾಡಿ. ನಾನು ಹಾಕೋ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ. ನಿಮ್ಗೆ ಸ್ವಲ್ಪನಾದ್ರು ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನಿಮ್ಗೇನಾದ್ರು ಕಮೆಂಟ್ ಹೇಳಬೇಕು ಅಂದರೆ ಕಮೆಂಟಲ್ಲಿ ನಂಗೆ ತಿಳಿಸಿ. ಇವತ್ತು ನಾನು ಹಳ್ಳಿ ಸ್ಟೈಲಲ್ಲಿ ಉಪ್ಸಾರು, ಇದು ಒಲಸೊಪ್ಪು, ಇದು ಒಲಸೊಪ್ಪು ಎಲ್ಲ ಮಿಕ್ಸ್ ಇದೆ ಈ ಸೊಪ್ಪಲ್ಲಿ. ನನಗೆ ಟೈಮ್ ಇರಲಿಲ್ಲ, ನಿನ್ನೆ ಕುಯ್ದಿದ್ದು. ಒಬ್ಬರು ಪೇರೆಂಟ್ಸ್ ಕೊಟ್ಟಿದ್ರು ಇದನ್ನು ಸರ್ವೆಗೆ ಹೋದಾಗ. ಅದನ್ನು ಫ್ರಿಜ್ಜಿಗೆ ಇಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಈ ಥರ ಆಗಿದೆ ಅಷ್ಟೇ. ಎಲ್ಲ ತೊಳ್ಕೊ ಬಂದಿದ್ದೀನಿ ನೀಟಾಗಿ. ಇದು ತಡ್ನೆಕಾಳು ಒಣಗಿರೋದು, ಇದು ಮತ್ತು ಒಲಸು ಸೊಪ್ಪು ಹಾಕ್ಬಿಟ್ಟು ಉಪ್ಸಾರು ಮಾಡ್ತಾಯಿದ್ದೀನಿ. ನಾ ನಾವು ಹಳ್ಳೀಲಿ ಏನು ತ ಯಾವ ಥರ ಮಾಡ್ತೀವಿ ಆ ಥರ ಸಾರನ್ನ ಮಾಡ್ತಾಯಿದ್ದೀನಿ. ಅದನ್ನು ನಿಮಗೆ ತೋರಿಸ್ತೀನಿ, ಆ ಸಾಂಬಾರನ್ನ ಹೇಗೆ ಮಾಡೋದು ಅಂತ. ಬನ್ನಿ. ಈ ಸೊಪ್ಪನ್ನ ಎಲ್ಲ ತೊಳೆದಿಟ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ಇದನ್ನು ಸೋಸಿ ಇಟ್ ಇಟ್ಕೊಂಡಿರೋದು ಎಲ್ಲ ನೀಟಾಗೆಲ್ಲ ತೆಗೆದು, ಹೊಲ ಸೊಪ್ಪಲ್ವಾ ಅದಕ್ಕೆ ನೀಟಾಗಿ ಸೋಸ್ಕೊಂಡಿದ್ದೀವಿ. ಅಮ್ಮ ಇದ್ರಲ್ಲ ನಿನ್ನೆ ಸೋಸಿ ಇಟ್ಟಿದ್ರು, ಇವತ್ತಿಲ್ಲ ಅಮ್ಮ. ಕುಕ್ಕರ್ಗೆ ನೀರು ಇಟ್ಕೊಂಡಿದ್ದೀನಿ ಕೂಗ್ಸೋಕ್ಕೆ ಕಾಳು ಮತ್ತು ಸೊಪ್ಪನ್ನ. ಕಾಳು ತೊಳ್ಕೊ ಬಂದಿದ್ದೆ ನೀಟಾಗಿ, ಇದನ್ನು ಎಲ್ಲ ಜಾಲಿಸಿ, ಮನೇಲೇ ಬೆಳೆದಿದ್ದ ಕಾಳು ಇದು, ಕಲ್ಲೆಲ್ಲ ಇರುತ್ತೆ ಅಂತ ನೀಟಾಗೆಲ್ಲ ತೊಳೆದು, ಸಾಕಮ್ಮ ಬಂದಿದ್ರು, ಅವ್ರ ಕೈಲೆಲ್ಲ ಜಾಲಿಸ್ಕೊಂಡಿದ್ದೀನಿ ಕಲ್ಲೇನು ಇಲ್ದಂಗೆ. ಈಗ ಕಟ್ ಮಾಡ್ಕೊಂಡಿರೋ ಸೊಪ್ಪು, ಇದು ಸೋಗಿನ ಗರಿ ಕಡ್ಡಿ ಬರುತ್ತಲ್ಲ, ತೆಂಗಿನ ಮರದ ಸೋಗು, ಅದ್ರ ಕಡ್ಡಿದಿದು. ಅದನ್ನ ಸೋಗನ್ನ ತೆಗೆದ್ಬಿಟ್ಟು ಈ ಕಡ್ಡಿನ ಎತ್ಕೊ ಬಂದಿದ್ದೀನಿ. ಇದಕ್ಕೆ ನನಗೆ ಖಾರಕ್ಕೆ ಎಷ್ಟು ಬೇಕಷ್ಟನ್ನ ಇದಕ್ಕೆ ಚುಚ್ಕೊಬೇಕು ಹಸಿಮೆಣ್ಸಿಕಾಯಿನ. ತುಂಬ ಚೆನ್ನಾಗಿರುತ್ತೆ ಉಪ್ಸಾರಿಗೆ ಹಸಿಮೆಣ್ಸಿಕಾಯಿ. ಖಾರ ಸ್ವಲ್ಪ ನಾನು ಜಾಸ್ತಿ ತಿಂತೀನಿ ನಮ್ಮ ಮನೆ, ಅಂದರೆ ನಮ್ಮ ಮನೆಯವರು ತಿನ್ನಲ್ಲ, ನಾನು ನನ್ನ ಮಕ್ಕಳು ತಿಂತೀವಿ. ನಮ್ಮ ಹೇಮಂಗೆ ಈ ಸಾಂಬಾರು ಉಪ್ಸಾರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಮಳಸಿ ಸಾರು ಅಂದರೆ. ಈ ಥರ ಚುಚ್ಕೋಬೇಕು. ನಾನು ಒಂದು ಒಂಬತ್ತರಿಂದ ಹನ್ನೆರಡು ಗಂಟೆ ಚುಚ್ಕೊತೀನಿ. ಒಣಮೆಣ್ಸಿಕಾಯಿನೂ ಹಾಕ್ಬೋದು ಎಣ್ಣೆಲಿ ಫ್ರೈ ಮಾಡಿ. ಇದು ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಅದೊಂಥರ ಟೇಸ್ಟ್ ಬರುತ್ತೆ. ಸೊಪ್ಪು ಹಾಕಿದ್ಮೇಲೆ ಇದನ್ನು ಕುಕ್ಕರ್ಗೆ ಕೂಗಿಸ್ಕೊಳಕ್ಕೆ ಹಾಕೋಬೇಕು. ಇದು ಅದ್ರ ಜೊತೆಗೆ ಕೂಗ್ಕೋಬೇಕು. ಅದು ಸೊಪ್ಪೆಲ್ಲ ಕೂಗಿಸ್ತೀವಲ್ಲ, ಅದು ಅದ್ರೊಳಗಡೆ ಬೇಯುತ್ತೆ, ಅವಾಗ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಒಂದು ಟೊಮೊಟೊ ಇಷ್ಟನ್ನು ಹಾಕಿ ಒಂದೆರಡು ವಿಸಲ್ ಕೂಗಿಸ್ಕೋಬೇಕು. ಆ ಕಾಳೆಲ್ಲ ಬೇಯಬೇಕಲ್ಲ, ಒಂದೆರಡರಿಂದ ಮೂರು ವಿಸಲ್ ಕೂಗಿಸ್ಕೋಬೇಕು.
ಇದಕ್ಕೆ ಈಗ ಮಸಾಲೆ ರೆಡಿ ಮಾಡ್ಕೋಬೇಕು. ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಈರುಳ್ಳಿ ಸಾಂಬಾರಿಗೆ, ಇನ್ನೆರಡು ಈರುಳ್ಳಿ ಕಾಳು ಒಗ್ಗರಣೆಗೆ ಅಂದ್ಬಿಟ್ಟು. ಒಂದು ಈರುಳ್ಳಿನ ಹಾಗೆ ಹಾಕೋತೀನಿ, ಇನ್ನೊಂದು ಈರುಳ್ಳಿ ಬಂದು ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ನಾನು ಹೇಗೆ ಹೇಗೆ ಮನೇಲಿ ಅಡುಗೆ ಮಾಡ್ತೀನಿ ಅದೇ ಥರ ಇಟ್ಕೊಂಡಿದ್ದೀನಿ ಇಲ್ಲೆಲ್ಲ. ಇದು ಫ್ರೈ ಮಾಡ್ಕೊತೀನಿ ಇದನ್ನು ಎಣ್ಣೆಲಿ. ನಾಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಎರಡು ಹಾಗೆ ಹಸಿದು ಹಾಕೋತೀನಿ ರುಬ್ಬಕ್ಕೆ, ಇನ್ನೆರಡು ಫ್ರೈ ಮಾಡ್ಕೊತೀನಿ. ಇದನ್ನೆಲ್ಲ ನೀಟಾಗಿ ಎಲ್ಲ ಸಿಪ್ಪೆ ತೆಗೆದು ಫ್ರೈ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ಇದು ಅಮ್ಮನ ಮನೆ ಕಡೆ ಹಾಸನ ಸೈಡ್ ಇದು ಮಳಸಿ ಸಾ ಮಾಮೂಲಿ ಉಪ್ಸಾರು ಅಂತ ಹೇಳ್ತೀವಿ. ಇಲ್ಲಿ ಈ ಮಂಡ್ಯ ಸೈಡ್ ಬಂದು ಮಳಸಿ ಸಾಂಬಾರು ಅಂತ ಹೇಳ್ತಾರೆ.
ಅಮ್ಮ ಹಚ್ಚು, ನಾಳೆ ಬರ್ತೀನಿ ಅಂತ.
ಕಟ್ ಮಾಡು. ರುಬ್ಬಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಕಟ್ ಮಾಡಿಟ್ಟಿದ್ನಲ್ಲ ಒಂದೊಂದು, ಅದನ್ನು ಎಣ್ಣೆಲಿ ಫ್ರೈ ಮಾಡ್ಕೊತೀನಿ. ಇದೇ ಬಾಣಲಿಲಿ ಕಾಳು ಒಗ್ಗರಣೆ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಇದೇ ಬಾಣಲಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ ಇದನ್ನು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನೀವು ಖಂಡಿತ ಟ್ರೈ ಮಾಡಿ. ಕೆಲವ್ರಿಗೆಲ್ಲ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ, ಅವರೆಲ್ಲ ಟ್ರೈ ಮಾಡಿ. ಇದು ರೆಡ್ ಕಲರ್ ಆಗುತ್ತೆ, ಕಲರ್ ಚೇಂಜ್ ಆಗಿ. ನಮಗೇನು ತುಂಬ ಏನು ಬೇ ಫ್ರೈ ಮಾಡೋದ ಅಂಥದ್ದೇನು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಇದೆಲ್ಲ ನೀಟಾಗಿ ಫ್ರೈ ಆಗಿದೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಈಗ ಇದರ ರುಬ್ಬಕ್ಕೆ ತಗೋಬೇಕು, ಜಾರ್ಗೆ ಹಾಕೊಬಿಡೋಣ. ಹಸಿ ಈರುಳ್ಳಿ ಒಂದೊಂದು ಕಟ್ ಮಾಡ್ಕೊಂಡಿದ್ದೀವಲ್ಲ ಅದು, ಬೆಳ್ಳುಳ್ಳಿ ಒಂದಿಷ್ಟಪ್ಪ, ಹುಣಸೆ ಹಣ್ಣು ಒಂದು ಒಂದು ಗೋಲಿ ಇದೆಯಲ್ಲ ಆ ಸೈಜ್ ಹುಣಸೆ ಹಣ್ಣು. ಈಗ ನಾವು ಫ್ರೈ ಮಾಡಿಟ್ಟಿರೋದು ಈರುಳ್ಳಿ ಬೆಳ್ಳುಳ್ಳಿ. ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ, ಇದೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕಾಯಿ ಕಾಯಿದು ನಮ್ಗೆ ಎಷ್ಟು ಬೇಕು ಅಷ್ಟು ಕಮ್ಮಿನೇ ಹಾಕೋಬೇಕು ಕಾಯಿನ. ಪೀಸ್ ಪೀಸ್ ಹಾಕ್ಕೊಂಡ್ರು ಆಗುತ್ತೆ, ಇಲ್ಲ ಕಾಯಿನ ತುರಿದು ಹಾಕೋಬೋದು. ತುರಿಯೋಕ್ಕೆ ಅದು ಕಂಟ ಬಿಟ್ಟಿತ್ತು, ಅದಕ್ಕೇನೆ ಈ ಥರ ಕಟ್ ಮಾಡಿ ಹಾಕೋತಾ ಇದ್ದೀನಿ.
ಕಾಯಿ ಹಾಕ್ಕೊಂಡ್ಮೇಲೆ ಮೆಣಸು ಸ್ವಲ್ಪನೇ ಹಾಕ್ಕೋಬೇಕು. ಮೆಣಸು, ಜೀರಿಗೆ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಚೆನ್ನಾಗಿರುತ್ತೆ ಟೇಸ್ಟು. ಮೆಣಸಿನ್ಕಾಯಿ ಬೇಯಿಸ್ಕೊಂಡಿದ್ವಲ್ಲ ಕಾಳು ಜೊತೆಗೆ ಅದನ್ನು ಹಾಕ್ಕೋಬೇಕು. ಟೊಮೊಟೊ ಬೇಯೋಕ್ಕಿಟ್ಟಿದ್ದು ಅದರೊಳಗಡೆ ಅದನ್ನು ಹಾಕೋಬೇಕು ಒಂದು ಟೊಮೊಟೊ. ಸ್ವಲ್ಪ ರುಬ್ಬಕ್ಕೆ ಈ ಮಸಾಲೆ ಒಳಗಡೆನೆ ಕಾಳು ಹಾಕೋಬೇಕು, ಬೇಯಿಸಿರೋ ಕಾಳು ಒಂದು ಸೌಟು ಅಷ್ಟು ಹಾಕೊಂಡ್ರೆ ಸಾಕು. ಇಷ್ಟನ್ನು ರುಬ್ಕೋಬೇಕು. ಇವಾಗ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಗ್ಗರಣೆ ಮಾಡ್ಬೇಕು. ಇವಾಗ ಇದ್ರ ಖಾರನೇ ಗಮ್ ಅಂತಿದೆ. ಒಂದು ಸೈಡು ಕಾಳು ಒಗ್ಗರಣೆ ಮಾಡ್ಕೊತೀನಿ. ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಚಿಕ್ಕವನಿಗೆ ಟೈಫಾಯ್ಡ್ ಇರೋದ್ರಿಂದ ಅವನಿಗೂ ಸ್ವಲ್ಪ ಕಾಳು ಒಗ್ಗರಣೆ ಕೊಡಬೇಕು. ಅದಕ್ಕೆ ಒಂದೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕೊಂಡು ಒಗ್ಗರಣೆಗೆ ಮತ್ತು ಕಾಯಿ ಇಷ್ಟನ್ನು ಕಾಳು ಒಗ್ಗರಣೆಗೆ ಯೂಸ್ ಮಾಡ್ಕೊತೀನಿ. ಎಣ್ಣೆ ಬಿಸಿಯಾಗಿದೆ. ಒಣಮೆಣ್ಸಿನ್ಕಾಯಿ, ಎಣ್ಣೆ ಒಣಮೆಣ್ಸಿನ್ಕಾಯಿ ಅದು ಬಿಸಿ ಆದಮೇಲೆ ಈರುಳ್ಳಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಗಮ್ ಅನ್ಬೇಕು ಈರುಳ್ಳಿ, ಹಸಿ ಸ್ಮೆಲ್ಲೆಲ್ಲ ಹೋಗಿ. ಈರುಳ್ಳಿಗೇನೆ ಸ್ವಲ್ಪ ಫ್ರೈ ಆದಮೇಲೆ ಉಪ್ಪಿನ ಪುಡಿನ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಅದು ಹಾಕಿದ್ರೆ ಬೇಗ ಫ್ರೈ ಆಗುತ್ತೆ. ನಾನು ಸೊಪ್ಪು ಕಾಳಿಗೆ ಬೇಯಾಗ ಉಪ್ಪು ಹಾಕೋದಿಲ್ಲ ಇಲ್ಲಿ, ಯಾಕೆಂದರೆ ನನ್ನ ಕೈಲಿ ಉಪ್ಪು ಜಾಸ್ತಿ ಆಗ್ಬಿಡುತ್ತೆ ಅಂದ್ಬಿಟ್ಟು ಒಗ್ಗರಣೆ ಮಾಡಾಗ ಹಾಕೊಂಡಿತ್ತು ಹಾಕೊತಾ ಇದ್ದೀನಿ. ಬೇಗನೆ ಫ್ರೈ ಆಗುತ್ತೆ ಅಂದ್ಬಿಟ್ಟು ಫ್ರೈ ಆಗಿದೆ. ಉಪ್ಪೆಲ್ಲ ಕರ್ಗೋದ ಈರುಳ್ಳಿ ಜೊತೆಗೆ ನೀಟಾಗಿ ಮಿಕ್ಸ್ ಆಗುತ್ತೆ, ಮತ್ತೆ ಈರುಳ್ಳಿ ಬೇಗ ಫ್ರೈ ಆಗುತ್ತೆ ಅಂದ್ಬಿಟ್ಟು ಆ ಥರ ಮಾಡೋದು. ಇವಾಗ ನಾನು ಏನು ಬೇಯಿಸಿಟ್ಕೊಂಡಿದ್ದೀನಿ ಸೊಪ್ಪು ಮತ್ತು ಕಾಳು, ಅದನ್ನು ಹಾಕೋತೀನಿ. ಸೊಪ್ಪು ಮತ್ತು ಕಾಳು ಹಾಕೊಂಡು ಅದ್ರ ಮೇಲೆ ಕಾಯಿನ ತುರಿದಿಟ್ಕೊಂಡಿದ್ದೀನಲ್ಲ ಒಗ್ಗರಣೆಗೆ, ಅದನ್ನ ಹಾಕೊತೀನಿ. ಇಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಬೇಕು ಇವಾಗ. ಸೊಪ್ಪು ಕಾಳು ಒಗ್ಗರಣೆ ರೆಡಿ ಇದೆ. ಇವಾಗ ಸಾಂಬಾರು ಮಾಡ್ಕೋಬೇಕು. ಸಾಂಬಾರು ಮಾಡ್ಕೊಳ್ಳೋಕ್ಕೆ ನಾನು ಯಾವಾಗಲೂ ಇದೇ ಪಾತ್ರೆನೇ ಯೂಸ್ ಮಾಡೋದು ಸಾಂಬಾರಿಗೆ ಜಾಸ್ತಿ. ಪಾತ್ರೆ ಇಟ್ಕೊಂಡಿದ್ದೀನಿ. ನನಗೆ ಎಷ್ಟು ಎಣ್ಣೆ ಬೇಕಷ್ಟು ಎಣ್ಣೆ ಹಾಕ್ಕೊತೀನಿ. ಸ್ವಲ್ಪ ಇಷ್ಟೇ ಸಾಕು, ಒಂದೆರಡು ಸ್ಪೂನ್ ಸಾಸಿವೆ ಹಾಕ್ಕೊಬೇಕು.
ಸಾಸಿವೆ ಹಾಕ್ಕೊಂಡು ಸಾಸಿವೆ ಚಟಪಟ ಅಂತ ಸಿಡಿ ಸಿಡಿಯುತ್ತೆ. ಅದಾದಮೇಲೆ ಬೆಳ್ಳುಳ್ಳಿ ಹಾಕೋಬೇಕು. ಒಂದು ಬೆಳ್ಳುಳ್ಳಿ ಬಿಡಿಸಿ ಗೆಜ್ಜಿಟ್ಕೊಂಡಿದ್ದೀನಿ ಅದನ್ನು. ಬೆಳ್ಳುಳ್ಳಿ ಎಲ್ಲ ಫ್ರೈ ಆದಮೇಲೆ ಗಮ್ ಅಂತಿರುತ್ತೆ ಬೆಳ್ಳುಳ್ಳಿ. ಆವಾಗ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕೋಬೇಕು. ಮಸಾಲೆನ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿಕೊಂಡು ಮಸಾಲೆ ಹಾಕೊಂಡಿರೋದು ನೀಟಾಗಿ ಫ್ರೈ ಎಲ್ಲ ಆದಮೇಲೆ ನಾನು ರುಬ್ಬಿಟ್ಕೊಂಡಿದ್ದ ಜಾರಿಗೆನೆ ಸೊಪ್ಪು ಕಾಳ ಬೇಯಿಸ್ಕೊಂಡಿದ್ದಲ್ಲ, ಆ ನೀರನ್ನ ಆ ಮಸಾಲೆ ಎಲ್ಲ ಇತ್ತಲ್ಲ ಆ ಜಾರೊಳಗಡೆನೆ ಹಾಕೊಂಡು ಅದ್ರೊಳಗಡೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮಗೆ ಎಷ್ಟು ಸ್ವಲ್ಪ ಉಪ್ಸಾರು ಗಟ್ಟಿಗಿಂತ ಸ್ವಲ್ಪ ತೆಳ್ಳಗಿರಬೇಕು, ಆವಾಗಲೇ ಅದು ಟೇಸ್ಟು ಜಾಸ್ತಿ ಇರುತ್ತೆ. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಈ ಕರೆಕ್ಟಾಗಿದೆ ಇವಾಗ. ಇದು ಚೆನ್ನಾಗಿ ಕುದಿ ಬಂದಿದೆ ಸಾಂಬಾರು. ಚೆನ್ನಾಗೆಲ್ಲ ಕುದಿ ಬಂದು ಆ ನೊರೆ ಎಲ್ಲ ಕಮ್ಮಿ ಆದಮೇಲೆ ಉಪ್ಪು ಹಾಕೋಬೇಕು. ನಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು. ಉಪ್ಸಾರೆಲ್ಲ ಬೇಗ ಉಪ್ಪಾಗ್ಬಿಡುತ್ತೆ, ಸ್ವಲ್ಪ ಉಪ್ಪು ನೋಡೇ ಹಾಕೋಬೇಕು. ಬೇಕಾದ್ರೆ ಸಪ್ಪೆ ಆದರೆ ಊಟಕ್ಕೆ ಹಾಕೋಬೋದು. ಉಪ್ಸಾರು ರೆಡಿ ಇದೆ ಇವಾಗ. ನೀವು ಮನೇಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ.